ಒಂದು ಊರಿನಲ್ಲಿ ಶಾಂತಮ್ಮ ಎನ್ನುವ ಮಹಿಳೆ ಇದ್ರು. ಅವರಿಗೆ ರುಕ್ಕು ಎನ್ನುವ ಸೊಸೆ ಇದ್ಲು. ಮಗನಾದ ಮಧು ತುಂಬಾ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಕೆಲಸವನ್ನು ಪಟ್ಟಣದಲ್ಲಿ ಮಾಡ್ತಾ ಇದ್ದ. ವಿಧವೆಯಾದ ತನ್ನ ತಾಯಿಯನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ರುಕ್ಕು ವಿದ್ಯಾಭ್ಯಾಸವಿಲ್ಲದ ಗ್ರಾಮದ ಹುಡುಗಿ. ಅವಳಿಗೆ ಎಲ್ಲವೂ ಹೊಸತಾಗಿಯೇ ಕಾಣ್ತಿತ್ತು. ಒಂದು ದಿನ ಮಧು ತನ್ನ ಹೆಂಡತಿಯಾದ ರುಕ್ಕುಗೆ ಮ್ಯಾಗಿಯನ್ನು ಮಾಡಿಕೊಟ್ಟ. ರುಕ್ಕು, ಇದ್ನ ಮ್ಯಾಗಿ ಅಂತ ಹೇಳ್ತಾರೆ, ಸ್ಪೂನಲ್ಲಿ ಸುತ್ಕೊಂಡು ತಿನ್ಬೇಕು. ಅಯ್ಯೋ, ಏನಿದು ಹುಳ ರೀತಿ ಇದೆ, ಚೀಚಿ ನನಗ್ ಬೇಡಪ್ಪ. ಅಯ್ಯೋ ನಿನ್ ಮುಖ, ಒಂದ್ಸಲ ತಿಂದು ನೋಡು, ಆಮೇಲೆ ನೀನೇ ಬೇಕು ಬೇಕು ಅಂತ ಕೇಳ್ತೀಯ. ರುಕ್ಕು ಮಧು ಬಲವಂತದಿಂದ ಒಂದು ಸ್ಪೂನ್ ತಿಂದ್ಲು. ಅವಳಿಗೆ ಆ ಟೇಸ್ಟ್ ತುಂಬಾನೇ ಇಷ್ಟವಾಯಿತು. ಚೆನ್ನಾಗಿದ್ಯಾ? ಅದ್ಭುತವಾಗಿದೆ ರೀ, ಇಂತಹ ರುಚಿ ನಾನು ಯಾವತ್ತೂ ತಿಂದೇ ಇರ್ಲಿಲ್ಲ. ಹಾಗೆ ಹೇಳಿ ಎಲ್ಲವನ್ನೂ ತಿಂದು ಖಾಲಿ ಮಾಡಿದ್ಲು. ಅವಳಿಗೆ ಮತ್ತಷ್ಟು ತಿನ್ಬೇಕು ಎನ್ನುವ ಆಸೆ ಇತ್ತು. ಏನ್ರಿ, ನನಗೆ ಇನ್ನೊಂಚೂರು ಬೇಕು ರೀ. ಏನಮ್ಮ, ಯಾವುದು ಎಷ್ಟೇ ಇಷ್ಟವಾದ್ರೂ ಮಿತವಾಗಿನೇ ತಿನ್ಬೇಕು, ಮುಖಕ್ಕೆ ಹೊಡೆದ ಹಾಗೆ ತಿನ್ಬಾರ್ದು. ಪುನಃ ಇನ್ನೊಂದಿನ ಮಾಡೋಣ, ಇವಾಗಕ್ಕೆ ಸಾಕು. ಆ ಮಾತನ್ನು ಕೇಳಿ ರುಕ್ಕು ಮುಖವನ್ನು ಸಪ್ಪೆ ಮಾಡ್ಕೊಂಡು ಕೂತ್ಕೊಂಡ್ಲು. ಮರುದಿನ ಬೆಳಿಗ್ಗೆ ರುಕ್ಕು ಎದ್ದು ಸೂಪರ್ ಮಾರ್ಕೆಟಿಗೆ ಹೋದ್ಲು. ಸೂಪರ್ ಮಾರ್ಕೆಟ್ ಒಳಗೆ ಹೋಗಿ ತಿರುಗ್ತಾ ಇದ್ಲು. ಏನ್ ಮೇಡಮ್ ಬೇಕು ನಿಮ್ಗೆ? ಆ ಮ್ಯಾಗಿ. ಅಲ್ಲಿ ನೋಡಿ, ಆ ಕಡೆ ಇದೆ. ನಿಮ್ಗೆ ಯಾವ ವೆರೈಟಿ ಬೇಕು ಅಂತ ನೀವೇ ಸೆಲೆಕ್ಟ್ ಮಾಡ್ಕೊಂಡು ಈ ಕೌಂಟರ್ ಹತ್ರ ಬಿಲ್ಲಿಗೆ ಬನ್ನಿ. ಏನು, ಇದ್ರಲ್ಲೂ ತುಂಬಾ ವಿಧ ಇದೆಯಾ? ಮ್ಯಾಗಿಯಲ್ಲಿ ತುಂಬಾ ವೆರೈಟಿ ಇದೆ. Egg Maggi, masala Maggi, cheese Maggi, butter Maggi, vegetable Maggi, ತುಂಬಾ ವಿಧಗಳಿದೆ. ಅಯ್ಯೋ ದೇವ್ರೆ, ಮ್ಯಾಗಿಯಲ್ಲಿ ಇಷ್ಟೊಂದು ವಿಧಗಳಿದ್ಯಾ? ಹಾಗಾದ್ರೆ ಮೊನ್ನೆ ನಾನು ತಿಂದಿದ್ದು ಯಾವ ವಿಧ? ಒಂದು ಕೆಲಸ ಮಾಡಿ, ಒಳ್ಳೇದು ನಾಲ್ಕು ಸೆಲೆಕ್ಟ್ ಮಾಡಿ ಎಲ್ಲದ್ರಲ್ಲೂ ಎರಡೆರಡು ತಗೊಳ್ಳಿ. ಆ ಹಾಗೆ ಅಂತೀರಾ? ಸರಿ ಹಾಕಿ, ಎಲ್ಲದ್ರಲ್ಲೂ ಎರಡೆರಡು ಹಾಕಿ. ಸೇಲ್ಸ್ಮ್ಯಾನ್ ಒಳ್ಳೆ ವ್ಯಾಪಾರ ಅಂತ ಸಂತೋಷಪಟ್ಟು ಎಲ್ಲದ್ರಲ್ಲೂ ಎರಡೆರಡು ಹಾಕಿ ಬಿಲ್ಲನ್ನು ಕೊಟ್ಟ. ಬ್ಯಾಗು ತುಂಬಿಯೇ ಹೋಯಿತು. ಎಲ್ಲ ಮ್ಯಾಗಿನ ಒಂದೇ ಬ್ಯಾಗಿಗೆ ಹಾಕಿದ್ದೀನಿ ಮೇಡಮ್, ಬಿಲ್ಲು ಎರಡ್ ಸಾವಿರ ಆಯಿತು. ಏನು, ಎರಡು ಸಾವಿರನಾ? ನಿಮಗೆ ಡಿಸ್ಕೌಂಟ್ ಮಾಡಿ ಹೇಳ್ತಾ ಇದ್ದೀನಿ ಮೇಡಮ್, ಇಲ್ಲದಿದ್ರೆ ಎರಡೂವರೆ ಸಾವಿರ ಆಗ್ತಾ ಇತ್ತು. ಪಾಪ ಹುಚ್ಚುರುಕ್ಕು, ಹೊರಗಿನ ಪ್ರಪಂಚದ ಪರಿಜ್ಞಾನವಿಲ್ಲದೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ಮ್ಯಾಗಿಯನ್ನು ತಂದ್ಲು. ಹೊರಗಡೆ ಸುತ್ತಾಡ್ಕೊಂಡ್ ಬಂದ ಕಾರಣ ಸುಸ್ತಾಗಿ ಸೋಫಾ ಮೇಲೆ ಕೂತ್ಲು. ಶಾಂತಮ್ಮ ಅದನ್ನು ನೋಡಿ ಶಾಕ್ ಆಗಿ ಕೂತಿದ್ರು. ರುಕ್ಕು, ಏನೇ ಇದೆಲ್ಲ? ಅತ್ತೆ, ಮ್ಯಾಗಿ ಅತ್ತೆ, ಇಷ್ಟೊಂದು ವಿಧ ಇದೆ ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ಇರದ್ರಲ್ಲೆಲ್ಲ ಒಂದೊಂದು ತಗೊಬಂದಿದ್ದೀನಿ. ಅಯ್ಯೋ ಹುಚ್ಚು ಹುಡುಗಿ, ಎಲ್ಲವನ್ನೂ ಒಂದೇ ಸಲ ತಿನ್ನಕ್ಕಾಗುತ್ತಾ ಏನೋ? ಇಲ್ಲ ಅತ್ತೆ, ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಒಂದು ವಾರ ತಿನ್ನೋಣ.
ಅಂದ ಹಾಗೇನೆ ರುಕ್ಕು ಒಂದು ವಾರಕ್ಕೇನೆ ಎಲ್ಲ ಪ್ಯಾಕೆಟನ್ನು ತಿಂದು ಖಾಲಿ ಮಾಡಿದ್ಲು. ಹೆಂಡತಿಗೆ ಮ್ಯಾಗಿಯ ಪರಿಚಯ ಮಾಡಿಸಿದ್ದಕ್ಕೆ ತಲೆ ಕೆರ್ಕೊಂಡ. ರುಕ್ಕು, ಮ್ಯಾಗಿ ಆರೋಗ್ಯಕ್ಕೆ ಹಾನಿಕಾರ. ಮಿತವಾಗಿ ತಿಂದ್ರೆ ಆಹಾರ, ಮಿತಿ ಮೀರಿದ್ರೆ ಅದೇ ವಿಷಕರ. ಅದ್ರಿಂದ ಕಡಿಮೆ ತಿನ್ಬೇಕು. ಆರೋಗ್ಯಕ್ಕೆ ಹಾನಿಕಾರ ಅಂದ್ರೆ ನನಗೆ ಯಾಕ್ರಿ ಪರಿಚಯ ಮಾಡಿಸಿದ್ರಿ? ಅದೇ ಹೇಳ್ತಾ ಇದ್ದೀನಲ್ವಾ, ಯಾವಾಗಾದ್ರೆ ಒಂದಿನ ತಿಂದ್ರೆ ಏನೂ ಆಗಲ್ಲ. ಹೀಗೆ ಪದೇ ಪದೇ ತಿಂದ್ರೆ ಖಂಡಿತವಾಗಿ ಕಾಯಿಲೆ ಬಂದೇ ಬರುತ್ತೆ. ಇನ್ಮುಂದೆ ನೀನು ಅಂಗಡಿಗೆ ಹೋಗ್ಬಾರ್ದು. ರುಕ್ಕು ಆ ಮಾತನ್ನು ಕೇಳಿ ಮುಖ ಊದಿಸ್ಕೊಂಡು ಕೂತಿದ್ಲು. ಹೀಗೆ ನಾಲ್ಕು ದಿನ ಕಂಟ್ರೋಲ್ ಮಾಡ್ಕೊಂಡಿದ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಅವಳಿಂದ ತಡ್ಕೊಳಕ್ಕಾಗಿಲ್ಲ. ಊಟ ಮಾಡುವುದನ್ನು ಕೂಡ ಬಿಟ್ಲು. ತಿನ್ಲಿಕ್ಕೆ ಏನೂ ಇಲ್ಲದ ಹಾಗೆ ಒಣಗಿ ಹೋಯಿತು ಅವಳ ಮುಖ. ಅಯ್ಯೋ ದೇವ್ರೆ, ಇನ್ಮುಂದೆ ನನ್ನಿಂದ ಇರ್ಲಿಕ್ಕಾಗಲ್ಲ. ನಾಲ್ಕು ದಿನ ಮ್ಯಾಗಿ ತಿಂದೆ ನನ್ನಿಂದ ಇರ್ಲಿಕ್ಕಾಗಿಲ್ಲ. ಇವತ್ತು ಮಾತ್ರ ನಾನು ಮ್ಯಾಗಿ ತಿನ್ನದಿದ್ರೆ ನನ್ನ ಜೀವ ಇಲ್ಲೇ ಹೋಗ್ಬಿಡುತ್ತೆ. ಹೀಗೆ ಬೆಳಿಗ್ಗೆ ಬೇಗನೆ ಎದ್ದು ಬಜಾರಿಗೆ ಹೊರಟೋದ್ಲು. ಸೂಪರ್ ಮಾರ್ಕೆಟಿಗೆ ಹೋಗುವ ದಾರಿಯಲ್ಲಿ ನೂಡಲ್ಸ್ ಅಂಗಡಿಯ ಬೋರ್ಡ್ ಹಾಕಿತ್ತು. ತಕ್ಷಣ ಅಂಗಡಿಗೆ ಹೋಗಿ ಹೊಟ್ಟೆ ತುಂಬ ಮ್ಯಾಗಿಯನ್ನು ತೆಗೆದು ತೆಗೆದು ತಿಂದ್ಲು. ಆಮ್ ಹ್ಮ್ ಏನ್ ರುಚಿ! ಇದರ ರುಚಿ ಎಷ್ಟು ಚೆನ್ನಾಗಿದೆ. ಬಿಸಿ ಬಿಸಿಯಾಗಿ ಖಾರವಾಗಿ ಮ್ಯಾಗಿನ ತಿಂತಾ ಇದ್ರೆ ಅದರ ರುಚಿ ಬ್ರಹ್ಮಾಂಡ, ಅಮೋಘ. ಹ್ಮ್. ರುಕ್ಕು ಮ್ಯಾಗಿಯನ್ನು ಹೊಗಳುತ್ತಾ ತಿನ್ನುವುದನ್ನು ನೋಡಿ ಒಬ್ಬ ಮಧ್ಯ ವಯಸ್ಸಿನ ವ್ಯಕ್ತಿ ಅಲ್ಲಿಗೆ ಬಂದ್ರು. ಏನಮ್ಮ, ನಿನಗೆ ಮ್ಯಾಗಿ ಅಂದ್ರೆ ಅಷ್ಟು ಇಷ್ಟನಾ? ಹೌದು ರೀ, ತುಂಬಾ ಇಷ್ಟ. ನಮ್ಮ ಮನೆಯವರು ಮಾತ್ರ ನನ್ನ ತಿನ್ಲಿಕ್ಕೆ ಬಿಡಲ್ಲ. ನನ್ನ ಹೆಸರು ಸುಬ್ಬಾರಾವು. ನಾಳೆ ಸೂಪರ್ ಮಾರ್ಕೆಟಿನ ಪಕ್ಕದಲ್ಲಿ ಮ್ಯಾಗಿ ಕಾಂಪಿಟೇಷನ್ ಇದೆ. ಯಾರು ನಾವು ಹೇಳಿದ ಸಮಯಕ್ಕೆ ಸರಿಯಾಗಿ ಬಂದು ಮ್ಯಾಗಿಯನ್ನು ತಿಂದು ಖಾಲಿ ಮಾಡ್ತಾರೋ ಅವರಿಗೆ ಹತ್ತು ಸಾವಿರ ಬಹುಮಾನವಿದೆ. ಮ್ಯಾಗಿನ ತಿನ್ಬೇಕಾ? ನನಗೆ ಏನ್ ಬೇಡ, ಆ ಪೈಪೋಟಿ ಎಲ್ಲಿ ನಡೀತಾ ಇದೆ ಅಂತೇಳಿ. ರುಕ್ಕು ಅವನ ಬಳಿ ಅಡ್ರೆಸ್ ಅನ್ನು ತೆಗೆದುಕೊಂಡು ಮನೆಗೆ ಹೋದ್ಲು. ಸಂಜೆಯ ಸಮಯ ಶಾಂತಮ್ಮ ರುಕ್ಕುವನ್ನು ಊಟಕ್ಕೆ ಕರೆದ್ರು. ರುಕ್ಕು, ಊಟಕ್ಕೆ ಬಾರಮ್ಮ. ಬೇಡ ಅತ್ತೆ, ಇವತ್ತಿಂದ ನಾನು ಏನೂ ತಿನ್ನಲ್ಲ. ಅದೇನೇ, ಏನಾಯ್ತು? ಮನೇಲಿ ಯಾವುದು ಚೆನ್ನಾಗಿಲ್ವಾ? ಚೆನ್ನಾಗಿನೇ ಇದೆ ಅತ್ತೆ, ಆದ್ರೆ ಒಂದೊಂದಿನ ಹೊಟ್ಟೆ ಖಾಲಿಯಾಗಿರುವುದು ಒಳ್ಳೇದಲ್ವಾ? ಹಬ್ಬೋ, ಇವಾಗ ಮ್ಯಾಗಿ ಅಂತ ಹೇಳಿದ್ದಿದ್ರೆ ಜಂಪ್ ಮಾಡ್ಕೊಂಡು ಓಡಿ ಬರ್ತಾ ಇದ್ದೆ. ಸರಿ ಸರಿ, ಊಟನ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ, ಬೇಕಾದಾಗ ಊಟ ಮಾಡು. ಆ ದಿನ ರಾತ್ರಿ ರುಕ್ಕು ನಿದ್ರೆನೇ ಮಾಡಿಲ್ಲ. ಯಾವಾಗ ಬೆಳಿಗ್ಗೆ ಬೆಳಿಗ್ಗೆ ಆಗ್ತದೆ ಅಂತ ಕಣ್ಣು ತೆರ್ಕೊಂಡು ಮಲ್ಕೊಂಡಿದ್ಲು. ತನ್ನೊಳಗೆ ತಾನೇ ಗೊಣಗ್ತಾ ಇದ್ಲು. ಪಕ್ಕದಲ್ಲಿ ಮಧು ಅವಳ ಮಾತನ್ನು ಕೇಳ್ತಾ ಇದ್ದ. ಹಬ್ಬಾ, ಈ ಸೂರ್ಯ ಎಲ್ಲಿದ್ದಾನೆ? ಬೇಗ ಭೂಮಿನ ಸುತ್ತಿ ಬರಕ್ಕಾಗಲ್ವಾ? ಅವನಿಗೆ ಟೈಮೇ ಗೊತ್ತಾಗಲ್ವಾ?
ಇವಾಗ ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲಿ ಆಫೀಸಿಗೆ ಹೋಗ್ಬೇಕಾ? ಸುಮ್ನೆ ಬಾಯಿ ಮುಚ್ಕೊಂಡು ಮಲ್ಗಿ ನಿದ್ರೆ ಮಾಡು. ಯಾಕೆ ನಿದ್ರೆಯಲ್ಲಿ ಗೊಣಗ್ತಾ ಇದ್ದೀಯಾ? ಅದರ ಕಷ್ಟ ಏನು ಅಂತ ನಿಂಗೆ ಗೊತ್ತಾ? ಮಧು ಆಫೀಸಿಗೆ ಹೋದ ನಂತರ ಶಾಂತಮ್ಮ ಟಿವಿ ಮುಂದೆ ಕೂತ್ಕೊಂಡು ಟಿವಿ ನೋಡ್ತಾ ಇದ್ದಾಗ ರುಕ್ಕು ಸೂಪರ್ ಮಾರ್ಕೆಟಿಗೆ ಹೋದ್ಲು. ಬನ್ನಿಯಮ್ಮ ಬನ್ನಿ, ಬನ್ನಿ ಅಯ್ಯ ಬನ್ನಿ, ಯಾರು ಮ್ಯಾಗಿನ ಜಾಸ್ತಿ ತಿಂತೀರೋ ಅವರಿಗೆ ಬಹುಮಾನ ಕೊಡ್ತೀವಿ. ರುಕ್ಕು ವೇಗವಾಗಿ ಹೋಗಿ ಒಂದು ಬೌಲ್ ಮುಂದೆ ನಿಂತ್ಕೊಂಡ್ಲು. ಪೈಪೋಟಿ ಆರಂಭವಾಯಿತು. ಅದರಲ್ಲಿ ಸುಮಾರು ಮಂದಿ ಪೈಪೋಟಿಯಲ್ಲಿ ಭಾಗವಹಿಸಿದ್ರು. ಅವರೆಲ್ಲ ಹಣಕ್ಕೋಸ್ಕರ ತಿಂದ್ರೆ ರುಕ್ಕು maggie ಮೇಲೆ ಇರುವ ಪ್ರೀತಿಯಿಂದ ತಿಂತಾ ಇದ್ಲು. ತನ್ನ ಮುಂದೆ ಇರುವ ಮ್ಯಾಗಿಯನ್ನು ತಿಂದು ತಕ್ಷಣ ಖಾಲಿ ಮಾಡಿದ್ಲು. ಜನರೆಲ್ಲ ಅವಳನ್ನು ನೋಡಿ ಆಶ್ಚರ್ಯ ಪಡ್ತಾ ಇದ್ರು. ಇಷ್ಟು ದಿನ ಇಷ್ಟೊಂದು ಫಾಸ್ಟ್ ಆಗಿ ಇದುವರೆಗೂ ಯಾರು ಕೂಡ ಮ್ಯಾಗಿನ ತಿನ್ಲೇ ಇಲ್ಲ. ನಿಮ್ಮ ಡೆಡಿಕೇಶನ್ ನನಗೆ ಇಷ್ಟವಾಯಿತು. ತಗೊಳ್ಳಿ ಹತ್ತು ಸಾವಿರ. ಹತ್ತು ಸಾವಿರ ಮಾತ್ರನಾ? ಅಯ್ಯೋ ದೇವ್ರೆ, ಇದಕ್ಕೆ ಎಷ್ಟು maggie ಸಿಗುತ್ತೋ ಏನೋ. ಬೇಗ ಮನೆಗೆ ಹೋಗ್ಬೇಕು. ರುಕ್ಕು ಮನೆಗೆ ಹೋದ್ಲು. ಶಾಂತಮ್ಮನಿಗೆ ಗೊತ್ತಾಗದ ರೀತಿ ತನ್ನ ರೂಮಿಗೆ ಹೋದ್ಲು. ಆವಾಗ ಆರಂಭವಾಯಿತು ಅವಳ ಸಮಸ್ಯೆ. ಒಂದೇ ಸಲಕ್ಕೆ ಅಷ್ಟೊಂದು maggie ತಿಂದ ಕಾರಣ ಅವಳ ಶರೀರ ಅದಕ್ಕೆ ಹೊಂದಿಕೊಳ್ಳಲಿಲ್ಲ. ತಿಂದ maggie ಯಾವುದು ಜೀರ್ಣವಾಗದೆ ಹೊಟ್ಟೆಯೆಲ್ಲ ಗಟ್ಟಿಯಾಗಲು ಆರಂಭಿಸಿತು. ಅವಳು ಕೂಡ ತುಂಬಾ ಉಬ್ಬಿ ಹೋದ್ಲು. ಏನಿದು, ನನಗೆ ಏನೋ ಆಗ್ತಾ ಇದೆ. ಅನವಶ್ಯಕವಾಗಿ ತಿಂದು ಮೈನ ಹಾಳ್ ಮಾಡ್ಕೊಂಡ. ಈ ವಿಷಯ ನನ್ನ ಗಂಡ ಅತ್ತೆಗೆ ಗೊತ್ತಾದ್ರೆ ನನ್ನ ಬೈತಾರೆ. ಅಯ್ಯೋ, ಇವತ್ತಿಡೀ ರೂಮೊಳಗೆ ಇರ್ತೀನಿ. ಸ್ವಲ್ಪ ಸಮಯದಲ್ಲಿ ರುಕ್ಕುವಿಗೆ ಹೊಟ್ಟೆ ನೋವು ಜಾಸ್ತಿಯಾಗಿ ಅಳಲು ಆರಂಭಿಸಿದ್ಲು. ಆ ಶಬ್ದವನ್ನು ಕೇಳಿ ಮಧು ಮತ್ತು ಶಾಂತಮ್ಮ ಓಡಿ ಓಡಿ ಬಂದ್ರು. ರುಕ್ಕು, ಏನಾಯ್ತಮ್ಮ? ಯಾಕಮ್ಮ ಅಳ್ತಾ ಇದ್ದೀಯಾ? ಯಾಕೆ ನಿನ್ ಮುಖ ಎಲ್ಲ ಒಂಥರ ಆಗಿದೆ, ಮೈ ಕೂಡ ಉಬ್ಬಿ ಹೋಗಿದೆ? ಅತ್ತೆ, ಏನಾಯ್ತು ಅಂತ ಹೇಳೇ. ಅತ್ತೆ, ನಾನು maggie ಪೈಪೋಟಿಗೆ ಹೋಗಿದ್ದೆ. ಎಲ್ಲರಿಗಿಂತ ತುಂಬ maggie ನಾನೇ ತಿಂದೆ. ಆವಾಗಿಂದ ನನಗೆ ಹೊಟ್ಟೆ ಸರಿನೇ ಇಲ್ಲ, ತುಂಬಾ ನೋವಾಗ್ತಿದೆ. ಅಯ್ಯೋ ದೇವ್ರೆ, maggie ಪೈಪೋಟಿಗೆ ಹೋಗಿದ್ದ? ಎಷ್ಟು ತಿಂದೆ? ನಾಲ್ಕು ಕೆಜಿ maggie ತಿಂದೆ. ಅಯ್ಯೋ ದೇವ್ರೆ, ನಾಲ್ಕು ಕೆಜಿನಾ? ಅಯ್ಯೋ maggie ಹುಚ್ಚಿ, ಬಾ ಹಾಸ್ಪಿಟ್ಲಿಗೆ ಹೋಗೋಣ. ಹಾಗೆ ಹೇಳಿ ರುಕ್ಕುವನ್ನು ಹಾಸ್ಪಿಟ್ಲಿಗೆ ಕರೆದುಕೊಂಡು ಹೋದ್ರು. ಹಾಸ್ಪಿಟ್ಲಲ್ಲಿ ತಿಂದಿದ್ನ ವಾಂತಿ ಮಾಡಿಸಿ ತುಂಬಾ ಸೂಜಿಯನ್ನು ಚುಚ್ಚಿದ್ರು. ಮನೆಗೆ ಬರುವಷ್ಟರಲ್ಲಿ ರುಕ್ಕು ತುಂಬಾನೇ ಬಲಹೀನವಾಗಿದ್ಲು. ಯಾಕೆ ರುಕ್ಕು ಆ ರೀತಿ ಕೆಲಸ ಮಾಡಿದ್ದು? ನೀವು ಮನೆಯಲ್ಲಿ ತಿನ್ಲಿಕ್ಕೆ ಬಿಡ್ಲಿಲ್ಲ ಅಲ್ವಾ? ಸರಿ ಆಗೋಯ್ತು. ಇವಾಗ ನೀನು ಗೆದ್ದಂತಹ ಹತ್ತು ಸಾವಿರ ಹಾಸ್ಪಿಟ್ಲ್ ಖರ್ಚಿಗೆ ಸರಿಯಾಯಿತು. ಆರೋಗ್ಯನೂ ಹೋಯ್ತು, ಮನಃಶಾಂತಿ ಕೂಡ ಹೊರಟೋಯ್ತು.
ನಾನೇನೋ ಕನ್ಸ ಕಂಡಿದ್ದೆ ಹೀಗೆ ಆಗುತ್ತೆ ಅಂತ. ಇವತ್ತಿಂದ ನನಗೆ ಮ್ಯಾಗಿ ಬೇಡ, ಏನೂ ಬೇಡ. ಇನ್ ಮುಂದೆ ನಾನು ಮನೆ ಬಿಟ್ಟು ಕೂಡ ಹೊರಗಡೆ ಹೋಗಲ್ಲ. ಇವತ್ ನನ್ನ ಜೀವನೇ ಹೋಗಿರುತ್ತೆ. ಹಾಗೆ ಅಲ್ಲ ಕಣೆ, ಯಾವತ್ತಾದ್ರೂ ಮನೆಯಲ್ಲೇ ಮಾಡಿ ತಿನ್ನು, ಹೊರಗಡೆ ಹೋಗಿ ಅಂಗಡಿಯಲ್ಲಿ ಮಾತ್ರ ತಿನ್ಲೇಬೇಡ. ಹಬ್ಬ ದೇವ್ರೇ, ಇನ್ ಮುಂದೆ ನನಗೆ ಏನು ಬೇಡ, ತರಕಾರಿ ಸಾರು ಹಾಕಿ ಅನ್ನ ಕೊಟ್ರೆ ಸಾಕು. ಇನ್ನೊಂದು ಸಲ ನಾನು ಮ್ಯಾಗಿ ತಿಂದ್ರೆ ನನ್ ಬಾಯಿಗೆನೇ ಕೊಡಿ. ಶಾಂತಮ್ಮ ಮಧು ರುಕ್ಕುವಿನ ಬುದ್ಧುಸುತನ ನೋಡಿ ನಗ್ತಾ ಇದ್ರು. ರಾತ್ರಿ ಹತ್ತು ಗಂಟೆ ಕಳೆಯಿತು. ಕಿಚನಿಂದ ಕೆಲಸವನ್ನು ಮುಗಿಸಿಕೊಂಡ ಆಮಿನಿ ಬಂದು ಹಾಲಲ್ಲಿ ನೋಡಿದ್ಲು. ಮನೆಯ ಮುಂಬಾಗಿಲು ತೆರೆದಿರುವುದನ್ನು ನೋಡಿದ್ಲು. ಮುಂಬಾಗಿಲು ಇನ್ನೂ ತೆರೆದೇ ಇದೆ ಅಂದ್ರೆ ಅತ್ತೆ ಮಾವ ಇನ್ನೂ ನಿದ್ರೆ ಮಾಡಿಲ್ಲ ಅಂತ ಅರ್ಥ. ಅಯ್ಯೋ ದೇವ್ರೆ, ಎಷ್ಟು ಹೇಳಿದ್ರೂ ಅತ್ತೆ ಮಾವನಿಗೆ ಬೇಸಿಗೆ ಕಷ್ಟ ಅರ್ಥ ಆಗುತ್ತೋ ಇಲ್ವೋ. ಹಾಗೆ ಹೇಳಿ ಆಮಿನಿ ಬಾಗಿಲಲ್ಲಿ ಬಂದು ಹೊರಗಡೆ ನೋಡಿದ್ಲು. ಹೊರಗಡೆ ಜಗಲಿ ಮೇಲೆ ಹಾಕಿರುವ ಮಂಚದ ಮೇಲೆ ಆಮನಿಯ ಅತ್ತೆ ಮಾವ ಸುಗುಣ ಮೋಹನ್ ರಾವ್ ಕೂತ್ಕೊಂಡು ಪ್ರೀತಿಯಿಂದ ಮಾತಾಡ್ತಿದ್ರು. ಆಮನಿ ಅವರ ಮಾತನ್ನು ಕೇಳ್ತಾ ಇದ್ಲು. ರೀ, ಹೇಳು ಸುಗುಣ. ನಮ್ಮ ಮದುವೆ ದಿನ ಬರ್ತಾ ಇದೆ ಅಲ್ಲ, ನನಗೆ ಏನ್ ಗಿಫ್ಟ್ ಕೊಡ್ತೀರಾ ನೀವು? ಕೊಡುವಂತಹ ಪರಿಸ್ಥಿತಿ ನನಗೆ ಎಲ್ಲಿದೆ ಸುಗುಣ? ಇವಾಗ ನಾನು ಸಂಪಾದನೆ ಮಾಡ್ತಾ ಇಲ್ವಲ್ಲ, ನನಗೆ ಏನೇ ಬೇಕಾದ್ರೂ ಮಗನನ್ನೇ ಕೇಳ್ಬೇಕು, ಇಲ್ಲಾಂದ್ರೆ ಸೊಸೆನ ಕೇಳ್ಬೇಕು. ಅಯ್ಯೋ ದೇವ್ರೆ, ಇವಾಗ್ಲೂ ಮಗ ಸೊಸೆ ಬಗ್ಗೆನೇ ಮಾತಾಡ್ಬೇಕಾ? ನಾವಿಬ್ರು ಪ್ರೀತಿಯಿಂದ ಮಾತಾಡಿ ಎಷ್ಟು ದಿನ ಆಯ್ತು ಹೇಳಿ? ಸುಗುಣ, ಸೊಸೆ ಬಂದ್ರೆ ಇನ್ನೂ ನಿದ್ರೆ ಮಾಡಿಲ್ಲ ಅಂತ ಜಗಳ ಮಾಡ್ತಾಳೆ. ನಾವು ಏನೇ ಮಾತಾಡೋದಾದ್ರೂ ನಮ್ಮ ರೂಮಲ್ಲಿ ಹೋಗಿ ಮಾತಾಡೋಣ ಬಾ. ರಾತ್ರಿ ಹತ್ತು ಗಂಟೆ ಆದ್ರೂ ಕೂಡ ವಾತಾವರಣದಲ್ಲಿ ಬಿಸಿ ಕಡಿಮೆ ಆಗಿಲ್ಲ. ಒಳಗೆ ಹೋದ್ರೆ ಕೂರಕ್ಕಾಗಲ್ಲ. ಆ ರೂಮಲ್ಲಿ ಎಷ್ಟು ಬಿಸಿ ಇದೆ ಅಂತ ಗಮನಿಸಿದ್ರಾ? ಹೇಗೆ ಇದ್ರೂ ನಾವು ಅಡ್ಜಸ್ಟ್ ಮಾಡ್ಕೊಂಡು ನಿದ್ರೆ ಮಾಡ್ಲೇಬೇಕಲ್ವ ಸುಗುಣ? ನಾನೊಂದು ತೀರ್ಮಾನ ಮಾಡಿದೀನ್ರಿ. ಏನ್ ಸುಗುಣ ಅದು? ನಾಳೆ ನನ್ಗೆ ಸೊಸೆ ಊಟ ಕೊಡದಿದ್ರೂ ಪರವಾಗಿಲ್ಲ, ಟೀ ಕೊಡದಿದ್ರೂ ಪರವಾಗಿಲ್ಲ, ಬೆಳಿಗ್ಗೆ ನಾಲ್ಕು ಗಂಟೆಗೇನೆ ಎದ್ದು ನೀರಿನ ಟ್ಯಾಂಕ್ ಬಳಿ ಹೋಗಿ ಕ್ಯೂ ಅಲ್ಲಿ ನಿಲ್ತೀನಿ. ಮತ್ತೆ ನೀರು ಹೇಗೆ ಹಿಡಿತೀಯ ಸುಗುಣ? ಹಾಗೆ ಮೋಹನ್ ಕೇಳಿದಾಗ ಸುಗುಣ ಏನೂ ಮಾತನಾಡಲಿಲ್ಲ, ಮೌನವಾಗಿಯೇ ಕೂತಿದ್ಲು. ಬಾಗಿಲ ಬಳಿಯೇ ನಿಂತುಕೊಂಡು ಆಮನಿ ಅವರ ಮಾತನ್ನು ಕೇಳ್ತಾ ಇದ್ದಾಳೆ ಅಂತ ಅವರಿಗೆ ಗೊತ್ತಿಲ್ಲ. ಅವರ ದೃಷ್ಟಿಯಲ್ಲಿ ಆಮನಿ ಕಿಚನ್ನಲ್ಲಿ ಪಾತ್ರೆ ತೊಳಿತಾ ಇದ್ದಾಳೆ ಅಂತ. ಆದರೆ ಆಮನಿ ಆ ಕೆಲಸವನ್ನೆಲ್ಲ ಮುಗಿಸಿ ಅವರ ಮಾತನ್ನು ಕೇಳ್ತಾ ಇದ್ಲು. ಹೇಳು ಸುಗುಣ, ನೀರ್ನ ಹೇಗೆ ಹಿಡಿತೀಯಾ? ಇದು ಮೊದಲೇ ಬೇಸಿಗೆ ಕಾಲ, ಅದೂನೂ ಬಿಸಿ ಹೆಚ್ಚಾಗಿದೆ, ಹಸಿವಿಗಿಂತ ದಾಹನೇ ಜಾಸ್ತಿ ಆಗ್ತಿದೆ, ನೀರಿನ ಅವಶ್ಯಕತೆ ಹೆಚ್ಚಾಗಿದೆ, ಅದನ್ನು ನೆನಪಿನಲ್ಲಿ ಇಟ್ಟುಕೋ. ಆಲೋಚನೆ ಮಾಡ್ಕೋ ಸುಗುಣ, ಸೊಸೆ ಬಳಿ ನಮಗ್ಯಾಕೆ ಜಗಳ ಹೇಳು? ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಕ್ಯೂ ಅಲ್ಲಿ ನಿಂತು ಆರು ಗಂಟೆಯ ತನಕ ನೀರಿಡಿಲಿಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಂತ ನೀವು ಸ್ವಲ್ಪ ಯೋಚನೆ ಮಾಡಿ.
ಹಾಗೆ ಸುಗುಣ ಹೇಳುತ್ತಾ ಕಣ್ಣೀರನ್ನು ಹಾಕ್ತಾ ಇದ್ದಾಗ ಆಮನಿಗೆ ಬೇಜಾರಾಯಿತು. ಆದರೆ ಆವಣಿ ಕೂಡ ಬೇಕು ಅಂತ ಅತ್ತೆ ಮಾಮನಿಗೆ ಹಿಂಸೆ ಕೊಡಲಿಲ್ಲ, ಯಾವ ತೊಂದ್ರೆನೂ ಕೊಡ್ತಾ ಇರ್ಲಿಲ್ಲ. ಅವರ ಜೊತೆ ಬೇಕು ಅಂತ ಜಗಳ ಕೂಡ ಮಾಡ್ಲಿಲ್ಲ. ಅವರನ್ನು ನೋಡಿ ಬೇಜಾರ್ ಮಾಡ್ತಿದ್ಲು. ನನ್ನನ್ನು ಕ್ಷಮಿಸಿ ಅತ್ತೆ, ನಿಮ್ಗೆ ತುಂಬಾ ಬೇಜಾರಾಗ್ತಿದೆ ಅಂತ ನನಗೆ ಗೊತ್ತು. ಆದರೆ ಈ ಬೇಸಿಗೆ ಕಾಲ ಹೋಗುವ ತನಕ ನಮಗೆ ನೀರಿನ ಕಷ್ಟ ಇದ್ದೇ ಇರುತ್ತೆ. ಹಾಗೆ ಮನಸ್ಸಿನಲ್ಲಿ ಹೇಳಿಕೊಂಡು ಅವರ ಬಳಿ ಬಂದ್ಲು. ಸೊಸೆಯಾದ ಆಮನಿಯನ್ನು ನೋಡಿ ಬಂದ್ಲು ರಾಕ್ಷಸಿ ತನ್ನೊಳಗೆ ತಾನೇ ಹೇಳಿಕೊಂಡ್ಲು ಸುಗುಣ. ಅತ್ತೆ ಮಾವ, ಯಾಕೆ ಇಷ್ಟೊತ್ತಾದ್ರೂ ನೀವು ಇನ್ನೂ ನಿದ್ರೆ ಮಾಡಿಲ್ಲ? ಟೈಮ್ ಆಯ್ತಲ್ವಾ? ಬೆಳಿಗ್ಗೆ ನಾಲ್ಕು ಗಂಟೆಗೆ ಬೇರೆ ಎದ್ದೊಳ್ಬೇಕು. ಇವಾಗ್ಲೇ ಹೋಗಿ ನಿದ್ರೆ ಮಾಡ್ಬೇಕು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದೇಳ್ಬೇಕು. ಆ ನಂತರ ನೀರಿಗೋಸ್ಕರ ಕ್ಯೂ ಅಲ್ಲಿ ನಿಲ್ಬೇಕು. ಇದೆಲ್ಲ ಯಾಕಮ್ಮ? ನೀರಿಗೋಸ್ಕರ ಅತ್ತೆ. ನೀರಿಗೋಸ್ಕರ ಅಂತ ನನಗೆ ಗೊತ್ತಮ್ಮ. ಅದಕ್ಕೇನೆ ನನಗೆ ಒಂದು ಆಲೋಚನೆ ಬಂದಿದೆ. ಆ ಆಲೋಚನೆ ಬಗ್ಗೆನೇ ನಿಮ್ಮ ಮಾವನ್ ಜೊತೆ ಮಾತಾಡ್ತಿದ್ದೆ. ಆ ಆಲೋಚನೆ ಏನು ಅಂತ ಹೇಳಿ ಅತ್ತೆ. ಈ ಮಂಚವನ್ನು ತೆಗೆದುಕೊಂಡು ಹೋಗಿ ನೀರಿನ ಟ್ಯಾಂಕ್ ಬಳಿ ಕ್ಯೂ ಅಲ್ಲಿ ಮಲ್ಕೋತೀನಿ. ನಾಲ್ಕು ಗಂಟೆಗೆ ನೀ ನನ್ನ ಬಂದು ಎಬ್ಸಿದ್ರೆ ಸಾಕು, ಏನ್ ಹೇಳ್ತೀಯಾ? ವಾರೇ ವಾ ಅತ್ತೆ, ನಿಮ್ಮ ಆಲೋಚನೆ ತುಂಬಾ ಚೆನ್ನಾಗಿದೆ. ಹಾಗೆ ಮಾಡಿ ಅತ್ತೆ. ಹೇಗೋ ಮಂಚ ಹೊರಗಡೆನೇ ಇದೆ ಅಲ್ವಾ? ನಾನೋಗಿ ನಿಮ್ ಮಗನ್ನ ಕಳಿಸ್ತೀನಿ, ಅವರು ಮಂಚನ ಎತ್ಕೊಂಡೋಗಿ ನೀರ್ ಟ್ಯಾಂಕ್ ಹತ್ರ ಹಾಕ್ತಾರೆ. ಹೀಗೆ ಆಮನಿ ಹೇಳಿದ ತಕ್ಷಣ ಅತ್ತೆ ಏನು ಮಾತನಾಡದೆ ಅಲ್ಲಿಂದ ಎದ್ದು ಮನೆಯೊಳಗೆ ಹೋದ್ಲು. ಬೇಸಿಗೆ ಕಾಲ, ಬೆಳಗ್ಗಿನ ಜಾವ ನಾಲ್ಕು ಗಂಟೆ. ತನ್ನ ರೂಮಲ್ಲಿರುವ ಅಲಾರಾಂ ಗಡಿಯಾರ ಬಾರಿಸಿತು. ಬೆಡ್ಡಲ್ಲಿ ಮಲಗಿದ್ದ ಆಮನಿ ಎದ್ದು ಅಲಾರಾಮನ್ನು ಆಫ್ ಮಾಡಿ ಕೂತ್ಲು. ಮನೆಯ ಹೊರಗಡೆ ಮಲಗಿದ್ದ ಅತ್ತೆ ಮಾವ ಎದ್ರೋ ಏನೋ ಹಾಗೆ ಹೇಳಿ ಹೊರಗೆ ಬಂದ್ಲು. ಮನೆಯ ಹೊರಗಡೆ ಮಂಚದ ಮೇಲೆ ಅತ್ತೆ ಮಾವ ಇಬ್ರು ನಿದ್ರೆ ಮಾಡ್ತಿದ್ರು. ನನಗೆ ಗೊತ್ತು ಅತ್ತೆ ಮಾವ ಎದ್ದೇಳೋದಿಲ್ಲ ಅಂತ, ನಾನ್ ಬಂದೆ ಅವ್ರನ್ನ ಎಬ್ಬಿಸ್ಬೇಕು ಹಾಗೆ ಹೇಳಿ, ಅತ್ತೆ ಮಾವ ಎದ್ದೇಳಿ, ನಾಲ್ಕು ಗಂಟೆ ಆಯ್ತು. ಹಾಗೆ ಎಷ್ಟು ಎಬ್ಬಿಸಿದ್ರೂ ಎದ್ದೇಳಲಿಲ್ಲ. ಆಗ ಸೊಸೆಯಾದ ಆಮಿನಿ ಅಲಾರಾಮನ್ನು ಆನ್ ಮಾಡಿ ಅತ್ತೆಯ ಕಿವಿಯ ಬಳಿ ಇಟ್ಲು. ಅಷ್ಟೇ, ಅಲಾರಾಂ ಶಬ್ದಕ್ಕೆ ಅತ್ತೆ ಮಾವ ಎದ್ದು ಗಬಕ್ಕಂತ ಕೂತ್ರು. ಗೊಂದಲದಿಂದ ಅವಳನ್ನು ನೋಡುತ್ತಾ, ಏನಾಯ್ತಮ್ಮ ಸೊಸೆ? ಅಲಾರಾಂ ಆಯ್ತು ಅತ್ತೆ, ನಾಲ್ಕು ಗಂಟೆ ಆಗ್ತಾ ಇದೆ, ಬೇಗ ಎದ್ದು ನೀರಿಗೆ ಹೋಗಿ ನಿಂತ್ಕೊಳ್ಳಿ. ಇನ್ನು ಒಂದು ಗಂಟೆ ಬಳಿಕ ಎದ್ದು ಹೋಗ್ತೀವಮ್ಮ. ಇನ್ನು ಒಂದು ಗಂಟೆ ಅಂತ ಹೇಳಿದ್ರೆ ಆಮೇಲೆ ಐದು ಗಂಟೆ ಆಗುತ್ತೆ ಮಾವ. ಊರಿನ ಜನ ಅಷ್ಟೊತ್ತಿಗೆ ನೀರಿನ ಟ್ಯಾಂಕ್ ಬಳಿ ಹೋಗಿ ಕ್ಯೂ ಕಟ್ತಾರೆ. ನೀವು ಹೋಗುವಷ್ಟರಲ್ಲಿ ಲೈನಲ್ಲಿ ತುಂಬಾ ಜನ ನಿಂತಿರ್ತಾರೆ, ಆಮೇಲೆ ನಮ್ಗೆ ನೀರು ಕೂಡ ಸಿಗಲ್ಲ. ಪ್ರತಿದಿನ ಬೆಳಿಗ್ಗೆ ನಾಲ್ಕು ಗಂಟೆಗೇನೆ ಎದ್ದೇಳೋದು ಅಭ್ಯಾಸ ಆಗೋಗಿದೆ. ಛೀ, ಏನ್ ಜೀವನನೋ ಏನೋ, ನೆಮ್ಮದಿಯಾಗಿ ಸ್ವಲ್ಪೊತ್ತು ನಿದ್ರೆ ಕೂಡ ಮಾಡಕ್ಕಾಗಲ್ಲ. ಬನ್ನಿ. ಹೀಗೆ ಮೋಹನ್ ಜೊತೆ ಹೇಳಿ ಸುಗುಣ ಮುಂದೆ ನಡ್ಕೊಂಡು ಹೋಗ್ತಿದ್ಲು. ಮೋಹನ್ ರಾವ್ ಕೂಡ ಸುಗುಣ ಹಿಂದೆನೆ ನಡ್ಕೊಂಡು ಹೋಗ್ತಾ ಇದ್ರು.
ನಿದ್ರೆ ಕಣ್ಣಲ್ಲೇ ಸುಗುಣ ಮತ್ತು ಮೋಹನ್ ರಾವ್ ನೀರಿನ ಟ್ಯಾಂಕ್ ಬಳಿ ಬಂದ್ರು. ಅಷ್ಟರಲ್ಲೇ ಟ್ಯಾಂಕ್ ಬಳಿ ಊರಿನ ಜನರೆಲ್ಲ ಮೊದ್ಲೇ ಬಂದು ನಿಂತಿದ್ರು. ಹೆಂಗಸರ ಲೈನ್ನಲ್ಲಿ ಸುಗುಣ, ಗಂಡಸರ ಲೈನ್ನಲ್ಲಿ ಮೋಹನ್ ರಾವ್ ನಿಂತಿದ್ರು. ನೀರಿಗೋಸ್ಕರ ಕಾಯ್ಕೊಂಡೇ ನಿಂತಿದ್ರು. ಸುಗುಣ ನಿದ್ರೆಯನ್ನು ಮಾಡುತ್ತಾ ಅವಳ ಮುಂದೆ ಇರುವ ಶ್ಯಾಮಲ ಮೇಲೆ ಬಿದ್ಲು. ಹೀಗೆ ಎರಡು ಮೂರು ಸಲ ಆದ ಕಾರಣ ಶ್ಯಾಮಲನಿಗೆ ಕೋಪ ಬಂತು. ನಿನಗೆ ಎಷ್ಟು ಸಲ ಹೇಳ್ಬೇಕು ಸುಗುಣ, ಸರಿಯಾಗಿ ಲೈನ್ನಲ್ಲಿ ನಿಂತ್ಕೋ. ಇನ್ನೊಂದ್ಸಲ ನನ್ ಮೇಲೆ ಬಿದ್ರೆ ಆಮೇಲೆ ನಾನು ಏನ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಅದು ಮಾಡುವಾಗ ನೋಡ್ಕೊಳ್ಳೋಣ ಕಣೇ. ಹಾಗೆ ಹೇಳಿ ಮತ್ತೆ ಕಣ್ಣನ್ನು ಮುಚ್ಚಿದ್ಲು ಸುಗುಣ. ಪುನಃ ನಿದ್ರೆಯನ್ನು ಮಾಡಿ ಶ್ಯಾಮಲನ ಮೇಲೆ ಬಿದ್ಲು. ಮನೆಯ ಮುಂದೆ ಆಮಿನಿ ರಂಗೋಲಿಯನ್ನು ಹಾಕ್ತಾ ಇದ್ದಾಗ ಅವಳ ಗಂಡನಾದ ಅರವಿಂದ್ ಬಿಂದಿಗೆಯನ್ನು ಎತ್ಕೊಂಡು ಬಂದ. ಆಮನಿ, ನಾನು ನೀರಿಗೋಸ್ಕರ ಟ್ಯಾಂಕ್ ಬಳಿ ಹೋಗ್ತೀನಿ, ನೀನ್ ಯಾವಾಗ ಬರ್ತೀಯಾ? ನೀವು ಮೊದ್ಲೇ ಹೋಗಿರಿ. ಟ್ಯಾಂಕ್ ಬಳಿ ಸುಂದರ ಚಿಕ್ಕಪ್ಪ ಬಂದು ಬೆಲ್ ಮಾಡ್ತಾರಲ್ವಾ, ಆ ಶಬ್ದ ಕೇಳಿ ನಾನೇ ವೇಗವಾಗಿ ಓಡಿ ಬರ್ತೀನಿ. ಸರಿ ಹಾವಣಿ. ಹಾಗೆ ಹೇಳಿ ಅರವಿಂದ್ ಮನೆಯಿಂದ ಹೊರಟು ಟ್ಯಾಂಕ್ ಬಳಿ ಹೋದ. ಬೇಸಿಗೆ ಕಾಲ ಯಾವಾಗ ಮುಗಿಯುತ್ತೋ, ನಮಗೆ ಈ ನೀರಿನ ಕಷ್ಟ ಯಾವಾಗ ಹೋಗುತ್ತೋ ಹಾಗೆ ಯೋಚನೆ ಮಾಡ್ಕೊಂಡು ಮನೆ ಕೆಲಸವನ್ನು ಮಾಡ್ತಾ ಇದ್ಲು ಆಮನಿ. ಅರವಿಂದ್ ತನ್ನ ತಂದೆ ಬಂದು ನಿಂತಿದ್ದ ಲೈನಲ್ಲಿ ಬಂದು ನಿಂತ್ಕೊಂಡ. ಅಪ್ಪ, ನೀವು ಹೋಗಿ ಆ ತೋಡಲ್ಲಿ ಬರುವಂತಹ ನೀರನ್ನು ಹಿಡಿದು ನಮ್ಮ ಹೊಲದಲ್ಲಿರುವ ಸಂಪಿಗೆ ಉಯಿರಿ, ನಾನು ನಿಮ್ಮ ಹಿಂದೇನೇ ಬರ್ತೀನಿ. ಸರಿಯಪ್ಪ. ಹಾಗೆ ಹೇಳಿ ಮೋಹನ್ ಅಲ್ಲಿಂದ ಹೊರಟೋದ್ರು. ಅರವಿಂದ್ ಬಿಂದಿಗೆಯನ್ನು ಎತ್ತಿಕೊಂಡು ಲೈನ್ನಲ್ಲಿ ನಿಂತ. ಅಷ್ಟರಲ್ಲಿ ನೀರು ಬಿಡುವಂತಹ ಶಂಕರ ಮಲ್ಲಿಗೆ ಬಂದು ಗಂಟೆಯನ್ನು ಬಾರಿಸಿದ್ರು. ಆ ಶಬ್ದವನ್ನು ಕೇಳಿದಂತಹ ಸೊಸೆಯಾದ ಆಮನಿ ಎರಡು ಬಿಂದಿಗೆಯನ್ನು ಎತ್ತಿಕೊಂಡು ಅತ್ತೆ ನಿಂತಿರುವ ಕ್ಯೂ ಅಲ್ಲಿ ಬಂದು ನಿಂತ್ಲು. ಅತ್ತೆ, ನನ್ ಬಂದೆ ಅಲ್ವಾ, ನೀವು ತೋಡತ್ರ ಹೋಗಿ, ಮಾವ ಕೂಡ ಹೋಗಿದ್ದಾರೆ. ನೀವು ಕೂಡ ಹೋಗಿ ತೋಡಲ್ಲಿ ನೀರು ಬರ್ತಾ ಇರುವಾಗನೇ ಆ ನೀರನ್ನು ತೆಗೆದು ನಮ್ಮ ಸಂಪಿಗೆ ತುಂಬಿಸಿ. ನಾನು ನಿಮ್ಮ ಹಿಂದೆನೆ ಮಕ್ಕಳನ್ನು ಕರ್ಕೊಂಡು ಬಟ್ಟೆಯನ್ನು ಎತ್ಕೊಂಡು ಬರ್ತೀನಿ. ಅಲ್ಲೇ ಎಲ್ಲ ಕೆಲಸವನ್ನು ಮುಗಿಸಿ ಬರೋಣ. ಆಯ್ತಮ್ಮ ಸೊಸೆ. ಹಾಗೆ ಹೇಳಿ ಸುಗುಣ ಅಲ್ಲಿಂದ ಹೊರಟೋದ್ಲು. ನೀರಿನ ಟ್ಯಾಂಕ್ ಬಳಿ ಆಮನಿ ಒಂದು ಕಡೆ, ಅರವಿಂದು ಮತ್ತೊಂದು ಕಡೆ ಜಗಳ ಮಾಡ್ಕೊಂಡು ನಾಲ್ಕು ಬಿಂದಿಗೆ ನೀರನ್ನು ಎತ್ತಿಕೊಂಡು ಬಂದ್ರು. ಇಬ್ಬರು ಸೇರಿ ಬಿಂದಿಗೆ ಮೇಲೆ ಬಿಂದಿಗೆ ಇಟ್ಕೊಂಡು ಮನೆಗೆ ಬಂದ್ರು. ಏನ್ರಿ, ಹೊಲದಲ್ಲಿ ನೀರ್ ಬರುವಾಗನೇ ಮಕ್ಕಳನ್ನ ಕರ್ಕೊಬನ್ನಿ, ಮಕ್ಕಳನ್ನ ಅಲ್ಲೇ ಸ್ನಾನ ಮಾಡಿಸಿ ಬಟ್ಟೆನ ಕೂಡ ಒಗ್ಕೊಂಡ್ ಬರೋಣ. ಅಲ್ಲಿ ನಾನು ಮಾವ ಸ್ನಾನ ಮಾಡಿ ಮಕ್ಕಳನ್ನ ಕೂಡ ಸ್ನಾನ ಮಾಡಿಸ್ಬೇಕು ಅಷ್ಟೇ ತಾನೇ ಆಮನಿ? ಅಷ್ಟೇ ರೀ, ಮಕ್ಕಳನ್ನ ನಿದ್ರೆಯಿಂದ ಎಬ್ಸಿ ಕರ್ಕೊಂಬನ್ನಿ. ಹಾಗೆ ಹೇಳಿದ ತಕ್ಷಣ ಅರವಿಂದ್ ನಿದ್ರೆಯನ್ನು ಮಾಡ್ತಾ ಇದ್ದ ಮಕ್ಕಳಾದ ಆದಿತ್ಯ ಆಲಿಕ್ಯವನ್ನು ಎತ್ಕೊಂಡ್ ಬಂದ.
ಆವನಿ ಕೂಡ ಸಮಯವನ್ನು ವ್ಯರ್ಥ ಮಾಡದೆ ಬಟ್ಟೆ ಇರುವ ಕುಕ್ಕೆಯನ್ನು ಎತ್ಕೊಂಡು ತನ್ನ ಗಂಡನ ಹಿಂದೇನೆ ಹೋದ್ಲು. ಸ್ವಲ್ಪ ಸಮಯದ ನಂತರ ಇಬ್ಬರು ತೋಡಿನ ಬಳಿ ಬಂದ್ರು. ಆ ಸಮಯದಲ್ಲಿ ಆ ಊರಿನ ಜನರು ಕೂಡ ಅವರವರ ಮಕ್ಕಳು ಬಟ್ಟೆಯನ್ನು ಎತ್ಕೊಂಡು ಬರ್ತಾ ಇದ್ರು. ತೋಡಿನ ತುಂಬಾ ನೀರು ಉಕ್ಕಿ ಹರಿತಾ ಇರುವುದನ್ನು ನೋಡಿ ಎಲ್ಲರೂ ಬಟ್ಟೆಯನ್ನು ಒಗೆದುಕೊಂಡು ಅವರವರ ಮಕ್ಕಳನ್ನು ಸ್ನಾನ ಮಾಡಿಸ್ತಾ ಇದ್ರು. ಏನ್ರಿ, ನಾನು ಬಟ್ಟೆ ಒಗಿತೀನಿ, ನೀವು ಮಕ್ಕಳಿಗೆ ಸ್ನಾನ ಮಾಡಿಸಿ. ಆವಣಿ ಬಟ್ಟೆಯನ್ನು ಒಗಿತಾ ಇದ್ಲು. ಅರವಿಂದ್ ಮಕ್ಕಳನ್ನು ಸ್ನಾನ ಮಾಡಿಸ್ತಾ ಇದ್ದ. ಸುಗುಣ ಮತ್ತು ಮೋಹನ್ ರಾವ್ ಅಲ್ಲೇ ತೋಡಲ್ಲಿ ಹೋಗ್ತಾ ಇರುವ ನೀರನ್ನು ತೆಗೆದು ತಮ್ಮ ಹೊಲದ ಸಂಪಿಗೆ ಹಾಕಿದ್ರು. ಆನಂತರ ಎಲ್ಲರೂ ಬಂದ ಕೆಲಸ ಮುಗೀತು ಅಂತ ಸಂತೋಷ ಪಟ್ಕೊಂಡು ಅವರ ಮನೆಗೆ ಹೋದ್ರು. ಸುಗುಣ, ಮೋಹನ್ ರಾವ್, ಅರವಿಂದ್, ಆವನಿ, ಆದಿತ್ಯ, ಅಲೈಕಾ ಎಲ್ಲರೂ ಬೇಸಿಗೆ ಕಾಲದ ಕಷ್ಟವನ್ನು ಅನುಭವಿಸಿಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ರು.